ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಬ್ಯಾಕ್ ಸೈಡಲ್ಲೇ ನೋಡ್ತಾ ಇರ್ಬೋದು ನೀವು, ಒಂದು ಸುಂದರವಾದ ಲೊಕೇಶನಲ್ಲಿ ಸೈಟ್ ಫಾರ್ ಸೇಲಿಗಿದೆ. ಇದರ ಎಕ್ಸಾಕ್ಟ್ ಅಡ್ರೆಸ್ ಬಂದುಬಿಟ್ಟು ನಮ್ಮ ದಾವಣಗೆರೆ ಟು ಇದು 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರೋ ಅಂಥ ಶಿರ್ಮಗೊಂಡನಹಳ್ಳಿಯಲ್ಲಿ ನಿಮಗೆ ಈ ಸೈಟ್ ಲೊಕೇಶನ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ A to Z ಆಗಿ ಮಾಹಿತಿ ನಾನು ಈ ಸತಿ ಕೊಡೋದಿಲ್ಲ, ಯಾಕಂದರೆ ನಿಮಗೆ ಡೈರೆಕ್ಟ್ ಓನರ್ ಕಡೆಯಿಂದನೇ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. A to Z ಆಗಿ ಪ್ಲೀಸ್ ಕಂಟಿನ್ಯೂ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಇದೊಂದು ಬೆಸ್ಟ್ ಪ್ರೈಸಲ್ಲೂ ಕೂಡ ಸೈಟ್ ಸಿಗ್ತಾ ಇದೆ, ಒಂದು ಒಳ್ಳೆ ಲೊಕೇಶನ್ ಕೂಡ ಇದೆ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ರುದ್ರನಗೌಡ ಅಂತೇಳಿ.
ಓಕೆ ಸರ್, ನಿಮ್ಮ ಸೈಟ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಇನ್ಫಾರ್ಮೇಷನ್ ಕೊಟ್ಬಿಡಿ ಸರ್.
ಆಯ್ತು ಸರ್, ಖಂಡಿತವಾಗಿ ಕೊಡೋಣ ಸರ್. ಇದು ಓನ್ ಪ್ರಾಪರ್ಟಿ ನಂದು.
ಓಕೆ.
40 56, ಆ ಕಡೆ 40 56, ಎರಡು ಸೈಟ್ ಇದೆ.
ಹ್ಞೂ ಹ್ಞೂ ಓಕೆ ಸರ್, ಎರಡು ಸೈಟ್ ಇದೆ. Okay okay
ಎರಡು ಸೈಟ್ ಇದೆ. ಎರಡನ್ನೂ ನಾವೀಗ ಕೊಡ್ತಾ ಇದ್ದೀವಿ.
ಓಕೆ
ಈ ಸೈಟ್ ಲೊಕೇಶನ್ ಬಂದುಬಿಟ್ಟು ದಾವಣಗೆರೆಯಿಂದ 2 ಕಿಲೋಮೀಟ್ರ್ ಶಿರ್ಮಗುಂಡನಹಳ್ಳಿ ಅಂತೇಳಿ.
ಓಕೆ ಸರ್.
ನೀವು ನೋಡ್ತಾ ಇರ್ಬೋದು, ಈ ಸೈಟಿಂದ ಆ ಕಡೆ ಅಂದರೆ ಪಶ್ಚಿಮಕ್ಕೆ Anmol international school ಇದೆ.
Okay okay sir.
ಹಾಗೆ ಈ ಕಡೆ ಬಂದುಬಿಟ್ರೆ ಒಂದು 50 ಮೀಟ್ರಲ್ಲೇ ಹದಡಿ ರೋಡ್ ಇದೆ.
Adadi road cover ಆಗುತ್ತೆ ಸರ್ ಈ ಸೈಟ್ ಲೊಕೇಶನಿಂದ.
ಹದಡಿ ರೋಡ್ ಒಂದು 50 ವಾಕಬಲ್ ಡಿಸ್ಟೆನ್ಸ್ 50 ಮೀಟ್ರ್ ಇದೆ.
ಓಕೆ,
ಹಾಗೆ ಈಗ ನೋಡ್ತಾ ಇರ್ಬೋದು, ನಾಗನೂರಿಗೆ ಮೇನ್ ರೋಡ್,
ನಾಗನೂರಿಗೆ ಮೇನ್ ರೋಡ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್.
ಶಿರಮನಹಳ್ಳಿಯಿಂದ
ಸೇಮ್ ಶಿರ್ಮಗಂಡಲ್ಲಿ ರೋಡಲ್ಲಿ ಇರೋಂಥ ಮೇನ್ ರೋಡಲ್ಲಿ ನಿಮಗೆ ಕಾರ್ನರ್ ಸೈಟ್ ಇದೆ.
ಮೇನ್ ರೋಡಲ್ಲಿ ಕಾರ್ನರ್ ಸೈಟ್ ಇದೆ.
ಓಕೆ
40 55, 40 55, ಎರಡು ಸೈಟು ಸಿಂಗಲ್ ಪ್ರಾಪರ್ಟಿ ನಮ್ಮವೇ.
ಓಕೆ, ಎರಡು ಸೈಟ್ ಕೂಡ ಸೇಲ್ಗಿದೆ ಸರ್.
ಈ ಎರಡು ಸೈಟ್ಗಳನ್ನು ಕೊಡೋಣ ಅಂತಿದ್ದೀನಿ, ಕೊಡ್ತಾ ಇದ್ದೀನಿ.
ಓಕೆ ಸರ್.
ನಿಮ್ಮ ವ್ಯೂವರ್ಸ್ ಆಗಿ, ನಿಮ್ಮ ಸಬ್ಸ್ಕ್ರೈಬ್ ಆಗಿ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ negotiable ಮಾಡಿ ಕೊಡೋಣ.
ಹಾಂ ಹಾಂ, ಸೈಟಿನ ಬಗ್ಗೆ ಅಂದರೆ ಸರ್ ಇವಾಗ ಎನ್ಎ ಆಗಿದೆ ಸೈಟಿಂದು.
ಎನ್ಎ ಆಗಿದೆ, ಎನ್ಎ ಆಗಿದೆ, ದೂಡ ಅಪ್ರೂವಲ್ ಆಗಿ 16ನೇ ತಾರೀಕು ಎನ್ಎ ಆಗಿದೆ.
ಓಕೆ, ಹಾಂ ಹಾಂ, ಓಕೆ.
ಇನ್ನು 40 ಡೇಸಲ್ಲಿ ಡೋರ್ ನಂಬರ್ ಬರುತ್ತೆ, ಫೈನಲ್ ಅಪ್ರೂವಲ್ ಬರುತ್ತೆ.
ಫೈನಲ್ ಅಪ್ಲೋಡ್ ನಿಮಗೆ ಡೋರ್ ನಂಬರ್ ಆಗು ಕೂಡ
ಡಾಕ್ಯುಮೆಂಟ್ಸು ಎಲ್ಲ ಕರೆಕ್ಟ್ ಇದೆ.
ಕರೆಕ್ಟ್ ಇದೆ ಸರ್. ಈಗ ಜಸ್ಟ್ ಒಂದು 40 ಡೇಸಲ್ಲಿ.
Single sign, single owner, single sign, single sign.
Okay, single sign. Okay sir, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಿಮಗೆ ಯಾವ ಥರ ನಿಮಗೆ ಲೊಕೇಶನ್ ಇರೋ ಅಂತ ನಿಮಗೆ ಸೈಟ್ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ನಿಮಗೆ ಹನುಮಾನ್ ಪಬ್ಲಿಕ್ ಸ್ಕೂಲ್ ಅಂತ ತಿಳಿಸ್ಕೊಡ್ತಾರೆ. ಇದು ನಿಮಗೆ ಶಿರ್ಮನಗೊಂಡನಹಳ್ಳಿ ಇರೋ ಅಂತ ನಿಮಗೆ ಸೈಟ್ ಲೊಕೇಶನ್ ಅಂದರೆ ಒಂದು best site location, main road ಇದೇ ನೋಡ್ತಾ ಇರ್ಬೋದು. ಇದೇ ಕಾರ್ನರ್ ಸೈಟಲ್ಲಿ ಎರಡೂ ಸೈಟ್ ನಿಮಗೆ.
ಎರಡು ಸೈಟ್ ಕಾರ್ನರಲ್ಲೇ ಬರುತ್ತೆ.
Okay
ಇದು first corner site 40 to 56, 40 to 56, second step by step, first one, second one, ಎರಡು
okay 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 sir, okay sir. ಹ್ಞೂ ಹ್ಞೂ okay, ನೋಡ್ತಾ ಇರ್ಬೋದು. ಪೂರ್ವ ಫೇಸಲ್ಲಿ ಮೇನ್ ಇನ್ಫಾರ್ಮೇಷನ್ ಹೇಳ್ಬೇಕಂದ್ರೆ ಪೂರ್ವ ಫೇಸಲ್ಲಿ ಸೈಟ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
ಪೂರ್ವ ಫೇಸಿಂಗ್.
ಅದೇ ಥರ ನೋಡ್ತಾ ಇರ್ಬೋದು. ಇವಾಗ ಈ ಸೈಟ್ ಅಂತ ತಿಳಿಸ್ಕೊಟ್ಟೆ. ಇವಾಗ ನೋಡ್ತಾ ಇರ್ಬೋದು, ನಿಮಗೆ ಸ್ವಲ್ಪ ಝೂಮ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ.
ಕೆಳಗಡೆ ಎಲ್ಲ ಮನೆಗಳು,
ಈ ಸರೌಂಡಿಂಗ್ ಫುಲ್ ಡೌನ್ ಹೋದರೆ ನಿಮಗೆ ಮನೆಗಳೆಲ್ಲ ಆಗಿದೆ, ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಮನೆಗಳೇ ಆಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಎರಡು ಸೈಟ್ ಇದೆಯಲ್ಲ, ಮೇನ್ ನೋಡ್ತಾ ಇರ್ಬೋದು.
ಎದುರುಗಡೆನೂ ಮನೆಗಳಿದೆ.
ಈ ಸೈಟು ನೀವು ಯಾರನ್ನ ಆರಾಮಾಗಿ ಪರ್ಚೇಸ್ ಮಾಡಿ ಫೈನಲ್ ಅಪ್ರೂವ್ಡ್ ಕೂಡ ನಿಮಗೆ ಭಾಳ ಜನ ಕೇಳ್ತಾ ಇರ್ತಾರೆ. ಸರೌಂಡಿಂಗ್ ಒಂದು ಸತಿ ವ್ಯೂ ನೋಡಿಬಿಡಿ ಯಾವ ಥರ ಇದೆ ಅಕ್ಕಪಕ್ಕ ಎಲ್ಲ ಏರಿಯಾ, ಒಂದು ಒಳ್ಳೆ ಏರಿಯಾ, ಸ್ಟ್ಯಾಂಡರ್ಡ್ ಮನೆಯಲ್ಲಿ ಇರೋಂಥ ಲೊಕೇಶನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಮುಂದಕ್ಕೆ
ಬನ್ನಿ, ಈಗ ಫ್ರಂಟ್ ರೋಡ್ ನಿಮಗೆ ಡಿಸ್ಟೆನ್ಸ್ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದೆ ನೋಡ್ತಾ ಇದ್ದಾರಲ್ಲ, ಇದೇ ಸೈಟ್ ಲೊಕೇಶನು, ಇದೇ ಮೇನ್ ರೋಡ್ ನೋಡ್ತಾ ಇರೋದು. ಇದೇ ಸ್ಟ್ರೈಟ್ ಹೋದಾಗ ನಿಮಗೆ ರೈಟಲ್ಲಿ ಹೋಗಿದ್ರೆ ನಿಮಗೆ ಡೈರೆಕ್ಟ್ ಹದಡಿ ರೋಡಿಗೆ ನಿಮಗೆ KSRTC bus ಹೋಗ್ತಾ ಇರೋದು ಕಾಣ್ತದೆ ಅನ್ಕೊತೀನಿ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಈಗ ಅದು ಅದಡಿ ಮೇನ್ ರೋಡ್ 50 ಮೀಟರ್ಸ್ ಆಗುತ್ತೆ ವಾಕಬಲ್ ಡಿಸ್ಟೆನ್ಸು.
ಓಕೆ,
ಹಾಗೆ ಇಲ್ಲೆಲ್ಲ ಈಗ ಆಲ್ರೆಡಿ ಸುತ್ತಮುತ್ತ ಮನೆ ಆಗಿದೆ.
ನೋಡ್ತಾ ಇರ್ಬೋದು ಸುತ್ತ ಮನೆಗಳು,
ನೀವೀಗೇನು ಆ ಕಡೆ ನೋಡ್ತಾ ಇದ್ದೀರಾ, ಅದೇ Anmol school, international school.
Hanuman school. Okay, ಹ್ಞೂ ಹ್ಞೂ site
40-55, 40-55, corner two sites.
40. Okay sir, okay. ನಾನು ನೋಡ್ತಾ ಇದ್ದೀರಲ್ಲ, ಸರ್ ಕಡೆಯಿಂದ A to Z ಆಗಿ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಡೈರೆಕ್ಟ್ ಓನರ್ ಆಗಿರ್ತಾರೆ, ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ ಈ ಸೈಟ್ನ ಪರ್ಚೇಸ್ ಮಾಡುವ. ಒಳ್ಳೆ ಲೊಕೇಶನ್ ಇರೋಂಥ, ಜಸ್ಟ್ ದಾವಣಗೆರೆ ಟು ಜಸ್ಟ್ 2 ಕಿಲೋಮೀಟರ್ಸ್ ಇರೋಂಥ ಒಂದು ಒಳ್ಳೆ ಪ್ರಾಪರ್ಟಿ ಮಾಡಲು, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಲು ಒಂದು ಒಳ್ಳೆ ಲೊಕೇಶನ್ ತೋರಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ.